ಬಂದು ನಿಲಲದ ಕಂಡು ಮರುದ ಸಂಭವನು, ಬಂದು ನಿಲಲದ ಕಂಡು ಮರುದ ಸಂಭವನು, ವಂದಿಸುದಾಡಿಗನಿಗೆ ವಂದಿಸುದಾಡಿಗನಿಗೆ ಭಕ್ತಿಯೊಳು ನುತಿಸಿದನು.
ರಾಮಾಯ ದಶರಥ
ರಾಮಾಯ ದಶರಥ ಕುಮಾರಾಯ ಭಕ್ತ ಸುಪ್ರೇಮಾಯ ಪೀತಾಂಬರಾಯ ಸೂರ್ಯ ಕುಲಾಬ್ಧಿ ಸೋಮಾಯ ಲೋಕನಾಥಾಯ ಕ್ರವ್ಯಾದಾದತಿ ಸಂಹರಣ ಕಾರಣಾಯ ನಮೋ ನಮೋ ನಮಃ.
ರಾಮಾಭಿರಾಮಂ ರವಿಶಶಿನಯನಂ ಕೋಟಿ ಸೂರ್ಯ ಪ್ರಕಾಶಂ ದಿವ್ಯಂ ದಿವ್ಯಾಸ್ತ್ರಪಾಣಿಂ ಶರಮುಖ ಶರದಿಂ ಚಾರುಕೋದಂಡಹಸ್ತಂ ಕಾಲಂ ಕಾಲಾಗ್ನಿರುದ್ರಂ ರಿಪುಕುಲದಹನಂ ವಿಘ್ನ ವಿಚ್ಛೇದ ದಕ್ಷಂ ಭೀಮಂ ಭೀಮಟ್ಟಹಾಸಂ ಸಕಲ ಭಯಹರಂ ಶ್ರೀರಾಮಚಂದ್ರಂ ಭಜೇಹಂ. ಪ್ರಕೃತಿ ಪುರುಷರಂತಿರುವ ಮಾತಾ ಸೀತಾದೇವಿ ಪಿತಾ ಶ್ರೀರಾಮಚಂದ್ರರು ಅಯೋಧ್ಯೆಯಿಂದ ಅಂಜನಾದ್ರಿಯವರಿಗೆ ತಂದು ಮಗನಾಗಿರುವಂತಹ ಹನುಮಂತನಿಗೆ ದರ್ಶನವನ್ನಿತ್ತಿದ್ದಕ್ಕಾಗಿ ಅನಂತನಂತ ಪ್ರಣಾಮಗಳು.
ಮಗನೇ, ಶುಭವಾಗಲಿ, ಜಯವಾಗಲಿ.
ಇಡೀ ಪ್ರಸಂಗ ಹಾಳು ಮಾಡಿಬಿಟ್ಟೆ. ಯಾಕೆ ಅಂತ ಕೇಳಿದ್ರೆ ಯುದ್ಧ ಮಾಡುವುದು ಅವನಲ್ಲಿ.
ಏನಾಯ್ತು? ಹೌದು
ಮಗನೇ ನಿನಗೆ ಜಯ ಆಗ್ಲಿ ಅಂದ್ರೆ ಗಂಡ ನಿನ್ ಸೋಲಾಗ್ಲಿ ಅಂದಾಗಲ್ಲ.
ಸ್ವಾಮಿ, ನಾನು ಅವನು ಸ್ತುತಿ ಮಾಡಿದ, ಭಕ್ತಿಯಿಂದ ನಮ್ಮಿರುವರ ಪೂಜೆಯನ್ನು ಮಾಡಿದ. ನೀವೇ ಅವನನ್ನು ಹರಸ್ತೀರಿ ಅಂತ ನಿಮ್ಮ ಮುಖ ಮುಖ ನೋಡಿದೆ. ನೀವು ಭಾವತನ್ಮಯರಾಗಿ ಇದ್ದೀರಿ ಎಂಬ ಭಾವನೆಯನ್ನು ತಳೆದು ಜಯವಾಗಲಿ ಅಂತ ಹೇಳಿದೆ. ನಾನೇ ಹೇಳಿದ್ದೆ ಅವನಿಗೆ ಜಯವಾಗಲಿ ಅಂತ.
ಮಂಗನಿಗಿದ್ದ ಬುದ್ಧಿಯು ನಿನಗಿಲ್ದೆ ಹೋಯ್ತು.
ಯಾಕೆ ನೀವು ಹಾಗೆ ಹೇಳುವಂತ ಅವಶ್ಯಕತೆಯೇ ಇಲ್ಲ.
ಯಾಕೆ?
ಯುದ್ಧ ಆಗುವುದು ಯಾರಲ್ಲಿ?
ಹ್ಮ್ ಹ್ಮ್
ವಿರೋಧಿಸಿದವರಲ್ಲಿ. ಶರಣಾಗತನಾಗಿ ಬಂದು ನಿಮ್ಮ ಪಾದಪೂಜೆಯನ್ನು ಮಾಡಿದ್ದಾನೆ. ಬನ್ನಿ ಅಯೋಧ್ಯೆಗೆ ಹೋಗು, ಬನ್ನಿ.
ತಡಿ,
ಸೋತನಲ್ಲ ಅವನು, ಮುಗಿಸೋಣ.
ಪ್ರಸಂಗ ಮುಗೀತು ಎಂದ
ಸೋತಿದ್ದಾನೆ, ಶರಣಾಗಿದ್ದಾನೆ.
ಸ್ವಲ್ಪ ಯೋಚನೆ ಮಾಡಿ.
ಹಾ
ಈ ಅತಿಯಾದ ವಾತ್ಸಲ್ಯ ಇದ್ದಾಗ ದೋಷಗಳು ಕಾಣುವುದಿಲ್ಲ.
ಹಾ ಹ್ಮ್
ನಮ್ಗೆ ವೈರತ್ವ ಹನುಮನ ಮೇಲ, ಸಿಂಧೂ ನೃಪತಿಯ ಮೇಲೆ.
ಅಲ್ಲ, ಹೌದು.
ಅವನನ್ನು ಕರ್ಕೊಂಡು ಬಂದಿದ್ದಾನ?
ಅವ ಎಲ್ಲಿ ಹೋದ ಅಂತ?
ಅವ ಎಲ್ಲೂ ಹೋದಲ್ಲ, ಎಲ್ಲೂ ಕಾಣದಿದ್ದಾಗ ಅವ ಇಟ್ಕೊಂಡಿದ್ದಾನೆ.
ಹೌದಾ?
ನಿನಗದು ಒಂದು ಗೊತ್ತಾಗಲ್ಲ. ಮಗನೇ ಶುಭವಾಗಲಿ ಅಂದೆ ನೀನು. ಸ್ವಲ್ಪ ನಿಲ್ಲು, ನಾನು ವಿಚಾರಿಸ್ತೇನೆ.
ಹಾ ಆದೀತ.
ಏನಿದೇನೋ ಈ ಹನುಮ
ಬರಿದೆ ನರಮ ನರನ ಏನಿದೆ ನರನ ಬರಿದೆ ನರಮ ನರರ ಸೆನೆಯನು ಸದೆ ಬಡಿದೆ ಧುರದಿಯೇ ಹೀನ ಬುದ್ಧಿ ಇದೀಗೆ ಸಕಲ ತತ್ವವ ಬಲ್ಲ ಜ್ಞಾನಿಯಲ್ಲವೇ ನೀನು ಜಗದೇ.
ಏನು
ಯಾವುದು ಸ್ವಾಮಿ?
ಲೋಕದಲ್ಲಿ ಸಣ್ಣವ ಮಾಡಿದ ದೊಡ್ಡ ತಪ್ಪು ಕ್ಷಮಾರ್ಹ, ದೊಡ್ಡವ ಮಾಡಿದ ಸಣ್ಣ ತಪ್ಪು ಶಿಕ್ಷಾರ್ಹ.
ಹಾ, ಹೌದೇ?
ನೀನೇನು ಸಾಮಾನ್ಯ ಅಲ್ಲ, ಮರದಿಂದ ಮರಕ್ಕೆ ಹಾರುವ ಮಂಗ ಅಲ್ಲ ನೀನು, ಜ್ಞಾನಿ ನೀನು, ರಾಮನ ಭಕ್ತ.
ಏನು? ಹೌದೇ ಸ್ವಾಮಿ? ಹ ಹ,
ಅಂತಹ ನೀನೊಂದು ತಪ್ಪು ಮಾಡಬಹುದಲ್ಲ.
ಯಾವುದು ತಪ್ಪು?
ರಾಮರಾಜ್ಯ ಅಂದ್ರೆ ಯಾವುದು?
ಹ ಹ, ಹೌದು ಹೌದು
ಮನುಷ್ಯ, ರಕ್ಕಸ ಹಾಗೂ ಕಪಿ ಮೂವರು ಒಂದಾಗಿ ಬದುಕುವುದು ರಾಮರಾಜ್ಯದಲ್ಲಿ ಮಾತ್ರ.
ಹೌದು ಸ್ವಾಮಿ.
ಅದು ನಿನಗೆ ಗೊತ್ತಿತ್ತು.
ಹ,
ಈ ಸಮಾಜದಲ್ಲಿ ನಾವು ಕಾಣುವ ಸತ್ಯ ಏನು?
ಏನು?
ಮನುಷ್ಯನನ್ನು ಕಂಡಾಗ ಮಂಗ ಏನು ಮಾಡ್ತದೆ?
ಹಲ್ಕಿರಿಯುತ್ತದೆ,
ಮಂಗನನ್ನು ಕಂಡಾಗ ಮನುಷ್ಯ ಏನ್ ಮಾಡ್ತಾನೆ?
ಕೊಲ್ಲೋಡಿತಾನೆ,
ಈ ಇಬ್ಬರನ್ನು ಕಂಡಾಗ ರಕ್ಕಸರು ಏನ್ ಮಾಡ್ತಾರೆ?
ಮುರಿದು ಮುಕ್ಕುತ್ತಾರೆ.
ಹೌದಾ?
ಹ, ಹೌದೌದು.
ಅಷ್ಟು ಗೊತ್ತುಂಟಲ್ಲ ನಿಂಗೆ? ನನ್ನ ಸೇನೆಯನ್ನೆಲ್ಲ ಕೆಳೆಯಿದ್ದು ಮಾತ್ರವಲ್ಲ, ನಿಮ್ಮವರನ್ನೆಲ್ಲ ಕೆಳೆಯಿದೆ. ಯಾಕೆ ಹೀಗೆ ಮಾಡಿದೆ?
ಕರುಣವಾರಿಧಿಯಕ್ಕೆ
ಶಕುಂತನು ಮೊನ್ನೆ ಕರುಣಾವಾರಿಧಿಗೆ ಶಕುಂತನು ಮೊನ್ನೆ ಬರುದನ್ನ ಮಾತೆಯ ಬಳಿಗೆ ಹರಣದಾನವ ಬೇಡಿ ಮೊದಲು ನಂಬುಗೆಗೊಂಡು ಪರಿಯರು ವಿಧವಿಯೊಳಗೆ.
ಪರಮಾತ್ಮ, ನಾವು ಉದ್ದಟತನದಿಂದ ಈ ಕಾರ್ಯವನ್ನು ಕೈಗೊಳ್ಳಲಿಲ್ಲ.
ಮತ್ತೆ
ನಿನ್ನ ಧ್ಯಾನಾಸಕ್ತಳಾಗಿರುವಂತಹ ನನ್ನಮ್ಮನ ಬಳಿಗೆ ಈ ಶಕುಂತ ಬಂದು ಪ್ರಾಣ ಭಿಕ್ಷೆಯನ್ನು ಬೇಡಿದ.
ಹ್ಮ್ ಹ್ಮ್
ಮೊದಲಾಗಿ ವಿಷಯವನ್ನು ಅರುಳಲಿಲ್ಲ, ನಂಬುಗೆ ಎಂದು ಬೇಕು ಎಂದು ಕೇಳಿ ಹನುಮನಾಣೆಯನ್ನು ಕೊಟ್ಟ ಮೇಲೆ ವಿಷಯವನ್ನು ಅರುಹಿದ.
ಹ್ಮ್ ಹ್ಮ್ ಹ್ಮ್
ಅಮ್ಮ, ಅಮ್ಮನ ಮಾತನ್ನ ಕೇಳಿದೆ ಸ್ವಾಮಿ. ಆಮೇಲೆ ರಾಮನಿಂದ ಹತನಾಗಲಿಕ್ಕಿರುವ ಇವ ಎಂದು ಗೊತ್ತಾಗಿ ಹೋಯಿತು. ಏನು ಮಾಡ್ಲಿಕ್ಕಾಗ್ತದೆ?
ಹ್ಮ್
ಅಮ್ಮನಿಗೆ ಕೊಟ್ಟ ಮಾತನ್ನು ಉಳುಹುವುದಕ್ಕಾಗಿ ನಾನು ಅವನನ್ನು ಇರಿಸಿಕೊಂಡೇನೆ ವಿನಃ ಅನ್ಯಥಾ ಇಲ್ಲ. ಇಲ್ಲ ಸ್ವಾಮಿ,
ಯಾರ ಮಾತಿಗಾಗಿ?
ಮಾತೆಯ ಮಾತಿಗಾಗಿ.
ನಿನಗೊಬ್ಬಳ ಅಮ್ಮ ಇದ್ದಾಳ?
ಇಲ್ಲವೇ ಪ್ರಭು?
ನಿನಗೊಬ್ಬಳ ಅಮ್ಮ ಇದ್ದಾಳ?
ಇಲ್ಲವೇ?
ನನ್ನ ಕಾಲಡಿಗೆ ಎರಗಿದಂತ ನೀನಾಡಿದ ಮಾತೇನು?
ತ್ವಮೇವ ಮಾತಾ ಚ ಪಿತಾ ತ್ವಮೇವ,
ದೇವಾ, ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ ಎಂಬುದಾಗಿ ಹೇಳಿದವ.
ಸರ್ವ ಸಮರ್ಪಣ ಭಾವವನ್ನು ನಿನ್ನಲ್ಲಿ ತಳೆದದ್ದು.
ಈಗ ಮತ್ತೆ ತಾಯಿ ಅಂದ್ಯಲ್ಲ ಹೇಗೆ?
ಅದನ್ನು ನೆನಪು ಮಾಡಿದವ ನೀನು.
ಹ್ಮ್
ತಾಯಿ ಇಲ್ಲ ಎನ್ನುವುದಾಗಿಯೇ ನಿನ್ನಲ್ಲೇ ಎಲ್ಲವನ್ನ ಕಂಡ ನನಗೆ ತಾಯಿಯೊಬ್ಬಳಿದ್ದಾಳೆ ಎಂದು ತೋರಿಸಿಕೊಟ್ಟವ ನೀನು.
ಹ್ಮ್
ಯಾವಾಗ ಪಟ್ಟಾಭಿಮೂರ್ತನಾದ ಆ ಕಾಲದಲ್ಲಿ ಸೀತಾದೇವಿಯನ್ನು ಹುಡುಕುವುದಕ್ಕಾಗಿ ದುಡಿದಂತಹ ಎಲ್ಲರನ್ನು ಕರೆದು ಒಂದೊಂದು ಪಾರಿತೋಷಕವನ್ನಿತ್ತು, ಒಂದೊಂದು ಉದ್ಯೋಗವನ್ನಿತ್ತೆ.
ಹ್ಮ್
ಸ್ವಾಮಿ ನನಗೇನು ಕಾಯಕ ಎಂದಾಗ ನೀನು ಹೇಳಿದ್ದೇನು ಸ್ವಾಮಿ?
ಹ್ಮ್
ಹೋಗು ಅಂಜನಾದ್ರಿಗೆ, ಇಲ್ಲಿಯವರೆಗೆ ನೀ ಮಾಡಿರುವ ಕೆಲಸ ಸಾಕು, ನಿನ್ನಮ್ಮನ ರಕ್ಷಣೆಯನ್ನು ನೀನು ಮಾಡಿಕೊಂಡಿರು ಎಂದು ನೀ ಅಂದು ನನ್ನನ್ನು ಇಲ್ಲಿಗೆ ಕಳುಹದೇ ಇದ್ರೆ ಈ ಪ್ರಸಂಗವೇ ಆಗ್ತಾ ಇರಲಿಲ್ಲ. ಕಾರಣ ನೀನು.
ಆಯ್ತು, ಸರಿ, ಒಪ್ಪೋಣ. ನಾನೇ ನೆನಪು ಮಾಡಿದ್ರಿಂದ ಹಾಗಾಯ್ತು. ಈಗ ನಿನ್ನಲ್ಲಿ ಕೇಳ್ತೇನೆ,
ಏನು?
ಸಿಂಧೂ ನೃಪತಿ ಬಂದು ನಿನ್ನ ಆಶ್ರಯದಲ್ಲಿ ಇದ್ನಲ್ಲ, ಒಂದು ಮಾತು ರಾಮಚಂದ್ರನಿಗೆ ಹೇಳಿ ಕಳಿಸ್ಬೇಕಿತ್ತ ಬೇಡ?
ಹಾ, ಹೌದು. ಆ ಕ್ಷಣ ಕೊಟ್ಟ ಮೇಲೆ ನಿನಗೆ ತಿಳಿಯದೇ ಇದ್ದದ್ದೇನಿದೆ, ಕರುಣಾವಾರಿದೆಯೇ ಕೇಳ ಅಂತ ನಿನ್ನನ್ನು ಹೇಳಿದ್ದೇನೆ ನಾನು. ನಿನಗೂ ಗೊತ್ತಿಲ್ಲದಿದ್ದ ವಿಷಯ ಉಂಟೆ ಸ್ವಾಮಿ.
ನಾನು ಯೋಚಿಸುವುದು, ಕೊಂದರೆ ಕೊಲಲಿ ಕಾದರೆ ಕಾಯಲಿ ಅಂತ ನೀನು ಹೇಳಿದಾಗೆ ನಿನ್ನ ಬುದ್ಧಿಯೆಲ್ಲ ಖರ್ಚಾಗಿತ್ತು ಮಾಡಿದೆ.
ಹಾ ಹಾ, ಹೌದೌದು.
ಇನ್ನೂ ಬುದ್ಧಿವಂತಿಕೆ ತೋರಿಸ್ತಾ ಅಲ್ವೇ?
ಹ್ಮ್,
ಛೀ ಮರುಳೆ,
ಹನುಮಂತನೇ ಶ್ರೀ ಮರುಳೆ ಹನುಮಂತನೇ ಪರಮಸಾಧಕ ಕಾಮ ಇಡೈದರೆಂದು ನಂಬಿದ ನಿನಗೆಲ್ಲ ತಾಮಸಗಳನ್ನು ರಿಪು ಶಕುಂತನ ತೋರು ಅಲ್ಲದೆ ಸಂಗರ್ವವೇ.
ಛೀ ಮರುಳೆ,
ಸಂತೋಷವಾಯಿತು ಪರಮಾತ್ಮ.
ನೀನು
ನನ್ನನ್ನು ನೀನು ಮರುಳ ಎಂದು ಕರೀತೀಯಂತಾದ್ರೆ ಈ ಮರುಳನಿಗೂ ನೀನೊಬ್ಬ ದೇವರಲ್ವಾ?
ದೊಡ್ಡ ಮರುಳ ಅಂತ ನಿನ್ನ ಮಾತನಾಡ್ತವ. ಬಂದ ಆ ಕ್ಷಣದಿಂದ ಹಾಗಿದ್ದೇ ಮಾತಾಡ್ತಿದ್ದೆ, ಗೊತ್ತಾಯ್ತಾ? ಕೇಳು, ಒಂದು ವೇಳೆ ನೀನು ಬಿಟ್ಟು ಕೊಟ್ಟರೆ ಒಳ್ಳೇದು.
ಏನು ಕೊಡದಿದ್ರೆ ಹ
ಎಲ್ಲೇ ನೀನು ಇಡೀ ಬ್ರಹ್ಮಾಂಡದಲ್ಲಿ ಎಂದೇ ಇದ್ದರೂ ಇರುವ ಒಂದೇ ಒಂದು ಬಾಣವನ್ನು ಪ್ರಯೋಗಿಸಿ ಸುಟ್ಟರು ಹುತ್ತೇನೆ.
ನಿನ್ನ ನಾಮ ಪ್ರಭಾವದಿಂದಲೇ ದೇವದೇವನ ನಿನ್ನ ನಾಮ ಪ್ರಭಾವದಿಂದಲೇ ನೀನು ದಯಿಸುವ ತಾಮರ ಭವಾಂಡವ ಲಾಂಗೂಲದಲ್ಲಿ ನೆಲೆಗೊಳಿಸಿಯೇ, ಲಾಂಗೂಲದಲ್ಲಿ ನೆಲೆಗೊಳಿಸಿ ಅವಗೌಸಲುವೆನು ಸಿಂಧು ಮೈಮರನ ಪಗೆತನವ ಬಿಟ್ಟದಿ ಸಾವಧಾನದಿ ತೆರಳು ತೆರಳು ಪೌರುಷವ ತೋರದರಿಂದ.
ತೆರಳು ಇಡೀ ಬ್ರಹ್ಮಾಂಡವನ್ನೇ ಸುಡ್ತೀಯ ಸ್ವಾಮಿ. ನೀನು ದಹಿಸುವ ಈ ಬ್ರಹ್ಮಾಂಡವನ್ನು ನನ್ನ ಲಾಂಗೂಲದಲ್ಲಿ ನೆಲೆಗೊಳಿಸ್ತೇನೆ ರಾಮನಾಮ ಪ್ರಭಾವದಿಂದಲೇ.
ಎಲ್ಲಿ ಎಲ್ಲಿ
ರಾಮನಾಮದ ಪ್ರಭಾವದಿಂದಲೇ ರಕ್ಷಿಸ್ತೇನೆ ಅವನನ್ನ ಈ ಬಾಲದಿಂದ.
ಯಾವುದರಿಂದ? ಅದ್ರ ಬುಡ ಕತ್ತರಿಸ್ತೇನೆ ನೋಡಿ.
ಆಯ ನಾಮಗಿ ಕೇಳು ರಾಘವರಾಯ ನೆಲದಸ್ತ್ರಗಳು ಹನುಮನ ಕಾಯದಲ್ಲಿ ಶಾಂಡಿಲ್ಯ ಪತ್ರಗಳಾಗಿ ಮೆರೆಯುತ್ತಿರೇ.
ಪರಮಾತ್ಮ, ನೀನು ಬಿಟ್ಟ ಶರಗಳೆಲ್ಲ ಶಾಂಡಿಲ್ಯ ಪತ್ರಗಳು ಮತ್ತು ಬಿಲ್ವ ಪತ್ರಗಳಾಗಿ ನನ್ನ ಶಿರದ ಮೇಲೆ ಬೀಳ್ತಾ ಇದೆ. ಪರಮಾತ್ಮ, ಗುರುಗಳಿಗೆ ಮಾತನ್ನು ಕೊಟ್ಟಿದ್ದೀಯ, ಸೂರ್ಯಾಸ್ತದೊಳಗಾಗಿ 8ನೇ ದಿವಸದ ಸೂರ್ಯಾಸ್ತದೊಳಗಾಗಿ ಶಕುಂತಲ ಶಿರವನ್ನು ಕತ್ತರಿಸ್ತೇನೆ ಎಂದು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಸೂರ್ಯ ಮುಳುಗುತ್ತಾನೆ. ಇನ್ನು ಬಾಣಗಳನ್ನು ಬಾಣ ಇದ್ರೆ ಹೂಡು ಮತ್ತು ಹೊಡೆ.
ಪಿತಾಮಹ ರಾಮ,
ಚಿತ್ತವಿಸನೆಂಬ ಮತ ರಾಮಚಂದ್ರ, ಚಿತ್ತವಿಸನೆಂಬ ಮತ ರಾಮಚಂದ್ರ, ಪೂರ್ಣ ಹೊತ್ತು ಹೋಗಲಿಲ್ಲವಯ್ಯ ರಾಮಚಂದ್ರ.
ಇದೋ ಚಲಿಸುತ್ತಿರುವಂತಹ ಸೂರ್ಯ ಎಲ್ಲಿ ಅಸ್ತಂಗತನಾಗುತ್ತಿದ್ದಾನೆ ಎನ್ನುವಂತಹ ಭಯ ನಿನ್ನಲ್ಲಿ ಕಾಡ್ತಾ ಉಂಟು.
ಆ ಆ
ಇದೋ ಚಿಂತೆಯನ್ನ ಮಾಡಬೇಡ, ನನ್ನಲ್ಲಿರುವಂತಹ ಮಂತ್ರಶಕ್ತಿಯ ಬಲದಿಂದ ಚಲಿಸುತ್ತಿರುವ ಸೂರ್ಯವನ್ನ ದಿಗ್ಬಂಧಿಸುತ್ತಿದ್ದೇನೆ.
ಹ್ಮ್ ಹ್ಮ್
ಕೂಡು ಶರವನ್ನ.
ಹಾಗಾದ್ರೆ
ಒಂದು ಕಡೆ ಎಂದೆನುತ ಬಿಡಲದು ಬಂದು ಮೆಲ್ಲನೆ ವಯ್ಯಂತೆಯ ಸುಂದರ ದಸರವಾಗಿ ನೆಲೆಸಿರುವ ಅನಿಲ ಜನಗಳ ದೇಯ.
ಪರಮಾತ್ಮ, ನೀ ಬಿಟ್ಟ ಶರ ಹೋಗಿ ಸರ ಆಯ್ತು.
ಎಲ್ಲ ನೋಡ್ತಾ ಇದೆಯಲ್ಲ, ಮೊದಲು ಪ್ರಯೋಗಿಸಿದ ಬಾಣ ಏನಾಯ್ತು?
ಬಿಲ್ವಪತ್ರಗಳಾಯಿತು,
ಆಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ರೆ
ವೈಜಯಂತಿ ಮಾಲೆಯಾಯಿತು.
ನಾನು ನಿನ್ನ ಹತ್ರ ಕೇಳುದು, ಏನಿದೇನು ಗುಟ್ಟು ಮಹಾರಾಣಿ, ಏನಿದೇನು
ಮಾಡಬಾರದು ನೀವು ಸಿಟ್ಟು.
ಅಂದ್ರೆ ಎಂಥದೋ ಒಂದು ನಡೆದಿದೆ ಅಂತ ಆಯ್ತು.
ಹೌದು, ಒಂದು ನಡೆದು ಹೋಯಿತು ಸ್ವಾಮಿ.
ಹಾ
ಕೆಲವು ಸಮಯಗಳ ಹಿಂದೆ ಅಂಜನಾದೇವಿ ಅಯೋಧ್ಯೆಗೆ ಬಂದಿದ್ದರು.
ಹ್ಮ್
ಅಯೋಧ್ಯೆಗೆ ಅಂಜನಾದೇವಿ ಬಂದಿದ್ದಳು.
ಇವನ ತಾಯಿ.
ಹೌದು, ಪಟ್ಟೆ ಪೀತಾಂಬರವು, ಹಣ್ಣು ಹಂಪಲು, ಒಳ್ಳೆ ಹೂವು ಎಲ್ಲ ಹಿಡ್ಕೊಂಡು ನನ್ನ ಪಾದದಡಿಯಲ್ಲಿ ಇಟ್ಟು
ಹಾ ಪರಿಮಾಣದಲ್ಲಿ ಅರ್ಶಿನ ಕುಂಕುಮ ಹಾ ಹಾ ಹ್ಮ್
ಎಲ್ಲವನ್ನ ಇಟ್ಟು ನನ್ನನ್ನು ನೋಡಿ ದೇವಿ ಜಗಜ್ಜನನಿ ಎಂದು ಹೊಗಳಿದಳು.
ಹ್ಮ್ ಹಾ ಹಾ ಆಗ ಪ್ರತ್ಯಕ್ಷಳಾದ ದೇವಿ ಏನಂದ್ಲು?
ಸ್ವಾಮಿ, ತಥಾಸ್ತು, ಏನು ಬೇಕು ಅಂತ ಕೇಳಿದೆ.
ಹ್ಮ್ ಹಾ
ಎರಡು ವರ ಬೇಕು ಅಂತ ಕೇಳಿದೆ.
ಏನಂತೆ?
ಯಾವ ವರ ಎಂದು ಕೇಳಿದಾಗ, ಮುಂದೆ ಒಂದು ದಿನ ಎಲ್ಲಾದರೂ ಪ್ರಭುವಾಗಿರುವಂತಹ ಶ್ರೀರಾಮಚಂದ್ರನಿಗೂ ಆಂಜನೇಯನಿಗೂ ಎಲ್ಲಾದರೂ ಕಾಳಗ ಆದರೆ ರಾಮ ಬಿಡುವಂತಹ ಎಲ್ಲ ಬಾಣಗಳು ಬಿಲ್ವಪತ್ರಗಳಾಗಲಿ,
ಹ್ಮ್ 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 ಮತ್ತೊಂದೆಂಥದ್ದು?
ಮುನಿದು ಬ್ರಹ್ಮಾಸ್ತ್ರವನ್ನು ಬಿಟ್ಟರೆ ವೈಜಯಂತಿ ಮಾಲೆಯಾಗಲಿ ಎಂದು.
ಹ್ಮ್ ಅಲ್ಲ, ಅವಳು ಎಂಥದೇ ಕೇಳಿ, ಯಾಕೆಂದ್ರೆ ಮಂಗನ ತಾಯಿ ಅಲ್ವ, ಎಂಥದೇ ಕೇಳಿ ನೀವು ಒಪ್ಲಿಕ್ಕಿಲ್ಲ ಬಿಡು.
ಹಾ ಹಾ ಅಲ್ಲ, ನಾನು ದೇವಿ ಅಂತ ಅವಳು ನನ್ನನ್ನು ಹೊಗಳಿ ಆಯಿತಲ್ಲ. ದೇವಿ ಆದ ಮೇಲೆ ದೇವರ ಹೆಂಡತಿ ವರ ಕೊಡದೇ ಇದ್ರೆ ದೇವರಿಗೆ ಮರ್ಯಾದೆ ಉಳಿತದೆ ಸ್ವಾಮಿ.
ಹಾಗಾದ್ರೆ ಇಷ್ಟೆಲ್ಲ ಆಗ್ತಾ ಇರೋ ದೇವಿ ಮಹಾತ್ಮೆಯಿಂದ ಅಲ್ವಾ?
ದೇವಿ ಮಹಾತ್ಮೆಯಿಂದ.
ನಡೆಸ್ಕೊಡ್ತೇನೆ, ನಿನ್ನ ಮಹಾತ್ಮೆ ಏನು ತೋರಿಸ್ತೇನೆ.
ಹೌದು.
ಸಂಜು ಹೊಂಜು ಕರೆಯ ಸಂಜು ತೋರಿದೆ ಒಂಜು ಕರೆಯ ಮಿಂಚು ಬಳ್ಳಿ ಎನ್ನ ವರದ ಕೆಂಡಿದ ಭಯವೆಲ್ಲ ನೋಡಿ ಕೋಣೆಯರಾಯ.
ಈ ನಾರಾಯಣಾಸ್ತ್ರ ಪ್ರಯೋಗ.
ರಾಮಲಾಲಿಸು ಸಂಗ್ರಾಮ ನಿಲ್ಲಿಸು, ಭೂಮಿ ಬಲಗಿರ ತಂದು ಭೀಮಾಶರ.
ರಾಮ ಲಾಲಿಸು, ಸಂಗ್ರಾಮ ನಿಲ್ಲಿಸು. ನಿನ್ನ ಯುದ್ಧೋತ್ಸಾಹವನ್ನು ತಡೆದು ನಿಲ್ಲಿಸ್ತಾ ಇದ್ದೇನೆ. ಯಾಕೆ ಗೊತ್ತಾ?
ಯಾಕೆ?
ನೀನು ಹೂಡುತ್ತಿರುವಂತಹ ಅಸ್ತ್ರ ನಾರಾಯಣ ಅಸ್ತ್ರ, ಅತಿ ಶ್ರೇಷ್ಠವಾದಂತಹದ್ದು.
ಹ್ಮ್
ಇದು ಇದು ನಾರಾಯಣಾಸ್ತ್ರವನ್ನು ನೀನು ಪ್ರಯೋಗಿಸಿದೆ ಅಂತಾದ್ರೆ ಅದರ ಪರಿಣಾಮ ಏನಾಗ್ತದೆ ಅನ್ನುವುದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ.
ಹ್ಮ್
ಇದು ನೀನು ಚಿಂತಿಸುತ್ತಿರುವುದೇನು?
ಹ್ಮ್
ಶಕುಂತನ ಶಿರ ಇನ್ನೂ ತೆರೀಲಿಲ್ಲ ಹಾಗೆನ್ನುವುದಾಗಿ ನೀನು ಭಾವಿಸಿಕೊಂಡಿದ್ದೀ ಅಷ್ಟೇ.
ಹ್ಮ್ ಹೌದು.
ಇದೋ ಅಲ್ಲಿ ನೋಡು, ಶಕುಂತನ ದೇಹ, ಶಕುಂತನ ಶಿರ ಇಲ್ಲಿದೆ.
ಮತ್ತೆ ಮಾತಾಡ್ತಾ ಉಂಟು. ರುಂಡ
ಛೇದ ಆಗಿದೆ, ಶಿರಚ್ಛೇದ ಆಗಿದೆ.
ಛೇದ ಆದ್ರೂ ಮಾತಾಡ್ತಾನೆ.
ಹಾ,
ತಡೆ ತಡೆ ತಡೆ, ಈಗ ನಿನ್ನ ಹತ್ರ ಕೇಳ್ತೇನೆ, ಈಗ ನಿನ್ನ ಕೇಳ್ತೇನೆ.
ಇದೋ
ಎಲ್ಲ ಹೋಯ್ತು ನೀನು, ಎಲ್ಲ ಹೋಯ್ತು ನಿನ್ ಶಕ್ತಿ.
ನೋಡು ಹನುಮ,
ನುಡಿಯು
ಕೌಶಿಕ ಬಂದನಯ್ಯ ನೋಡು ರಾಮ ಗಂಧವ ಆತನನ್ನ, ಬಂದನಯ್ಯ ನೋಡು ರಾಮ ಗಂಧವ ಆತನನ್ನ, ಒಂದು ಮುಗಿಸುವೆ ಎಂಬ ಬಲರೋಷದಿಂದ ಮುಂದು ಮುಂದಾಗಿ ಬಪ್ಪನು ರಾಮ.
ರಾಮ, ಇದೋ ಅಲ್ಲಿ ನೋಡು,
ಏನು
ನೀನು ಕೊಲ್ತಾನೆ,
ಇದು ಇಲ್ಲ
ನೋಡು ನೋಡು ರಾಮ ಅಲ್ವಾ ಹೇಳುದು?
ನೋಡುದಿಲ್ಲ.
ರಾಮ, ನೋಡು ರಾಮ.
ನೋಡ್ತಾ ಇದ್ದೇನೆ ಗುರುಗಳೇ.
ಅಲ್ಲ, ಸಮಸ್ಯೆ ಆಗಿದ್ದೆ ಅದು.
ಏನಾಯ್ತು?
ಅವನು ಮಾತಾಡ್ತಾ ಇದ್ದಾನೆ, ನೀನು ಬರೇ ನೋಡ್ತಾ ನಿಂತಿದ್ದೀಯಲ್ಲ.
ನಿನ್ನನ್ನು ಕೊಲ್ತಾನೆ,
ಕೇಳಿಸ್ತೀಯಾ?
ಮತ್ತೇನ್ ಮಾಡ್ತಾನ?
ಕೇಳಿಸ್ಕೊಂಡು ಅವನು ಹೇಳಿದ್ದು ನನ್ನನ್ನ ಕೊಲ್ತಾನೆ ಅನ್ನೋದಾಗಿ ಹೇಳ್ತಾ ಇದ್ದಾನೆ.
ಹಾ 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 ಹ್ಮ್
ಮಾತ್ರ ಅಲ್ಲ, ನನ್ನನ್ನ ಎತ್ತುತ್ತಾನಂತೆ, ಕರ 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 ತಿರುಗಿಸ್ತಾನಂತೆ, ಭೂಮಿ ಕಪ್ಪಳಿಸ್ತಾನಂತೆ.
ನೆಲಕಪ್ಪಳಿಸ್ತೇನೆ.
ಹಾ ಇದು ಹಾ
ಮಾತ್ರ ಅಲ್ಲ, ಅವನು ಹೇಳಿದ್ದು ಕೇಳಿದ್ಯಾ?
ಹೆಣ ತಿನ್ನು.
ಹೆಣ ತಿನ್ನಬೇಕಂತೆ.
ಮಾಟ್ಗಾರ
ಒಂದು ಮಾತು ಹೇಳ್ತೇನೆ.
ನೋಡು ನೋಡು, ಮಾತುಗಾರ ಮಾತುಗಾರ ಅಂತ ಹೇಳ್ತಾ ಇದ್ದಾನೆ.
ಈ
ಮಾಟ್ಗಾರ ಮಾಟ್ಗಾರ.
ಲೋಕದಲ್ಲಿ ವಿಶಿಷ್ಟ ರೀತಿಯ ಭಕ್ತಿಗಳು ಇವೆ.
ಹಾ,
ಅವನು ಎತ್ತ ನೆಲಕ್ಕೆ ಬಿಸಾಡ್ತಾನಂತೆ, ಅದೊಂದು ವಿಶಿಷ್ಟ ರೀತಿಯ ಭಕ್ತಿ.
ಅಲ್ಲ, ನಿನ್ನ ಬಹುಶಃ ನನ್ನನ್ನು ತೆಗೆಯುವ ಆಲೋಚನೆ ಉಂಟಾ ಹೇಗೆ?
ಯಾರು ನನಗೇನು ಹಾಗಿಲ್ಲ.
ಯಾಕೆ? ಯಾವತ್ತೂ ಒಂದಿರ್ತದೆ, ಶಿಷ್ಯ ಗುರುವನ್ನ ಮೀರಿಸಬೇಕು ಎಂಬ ಮಾತಿದೆ. ಅಲ್ಲ, ನೀನು ನನ್ನನ್ನು ತೆಗಿಲೇಬೇಕು ಅಂತ ಏನಾದ್ರು ಉಂಟಾ?
ಶಿಷ್ಯ ಗುರುವನ್ನ ಮೀರಿಸಬೇಕು ಎನ್ನುವುದು ಗುರುವಿನ ಅಪೇಕ್ಷೆ.
ಹಾ,
ಶಿಷ್ಯಾದಿಚ್ಛೆ ಜಯಂ.
ಆದ್ರೆ ಈಗ ಆದ್ರೆ ಈಗ ನನ್ನ ಇಚ್ಛೆ ಅದಲ್ಲ, ನನ್ನನ್ನ ನೀನು ಕಾಪಾಡಬೇಕು ಅವನಿಂದ.
ಕಾಪಾಡು.
ನಿನ್ನನ್ನು ಬಿಡುವುದಿಲ್ಲ.
ಇಲ್ಲ,
ನಾರಾಯಣ ನಾರಾಯಣ ನಾರಾಯಣ.
ಬಲೆ ಬಲೆ
ಬಲ ಬಲ ಬಲ
ಭಲೆ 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 ಹನುಮ,
ಹನುಮ,
ಭಲೆ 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 ಹನುಮ, ಮೆಚ್ಚಿದೆ ಕೇಳಮ್ಮ, ಮೆಚ್ಚಿದೆ ಕೇಳಮ್ಮ, ಸಾರ್ಥಕ ಮಾಡಿದೆ ಜನ್ಮ. ಭಲೆ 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 ಹನುಮಾನ, ಮೆಚ್ಚಿದೆ ಕೇಳಮ್ಮ. ಭಲೆ.
ಬಲ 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 ಬಲ.
ಅವ ಎಲ್ಲಿದ್ದಾನೆ?
ಯಾರು?
ಆ ಬಲೆಯನ್ನು ಬಾ.
ಫಲ ಫಲ ಹನುಮ, ಶಾಬಾ ಶಾಬಾ.
ನಿಮಗೆ ಎಷ್ಟೊತ್ತಿಗೆ ಯಾರನ್ನಾದ್ರೂ ಎಷ್ಟು ಏರಿಸ್ತೀರಿ, ಎಷ್ಟು ಕೆಳಗೆ ಮಾಡ್ತೀರಿ ನೀವು. ಏನು ನನ್ನನ್ನು ಹೊಗಳುವುದ? ನನ್ನ ತಲೆ ಬಿಸಿ ನನಗೆ ಶಕುಂತ ಸತ್ತು ಬಿಟ್ಟಿದ್ದಾನೆ, ಅಮ್ಮನಿಗೆ ಕೊಟ್ಟ ಮಾತ ಹಾಳಾಯ್ತು, ನೀವು ನನ್ನನ್ನು ಬಲೆ ಅಂತ ಹೇಳುವುದ?
ಹನುಮ ಭಲೆ ಭಲೆ ಮತ್ತೆ ಹೇಳ್ತೇನೆ.
ಯಾಕೆ?
ಯಾಕೆ ಕೇಳು, ನೀನು ಹನುಮನನ್ನು ಇಟ್ಟಿದ್ದೇನೆ,
ಬಾಲಕೋಟೆಯಲ್ಲಿ
ಮತ್ತೆ ಇಲ್ಲಿ ಹುಡುಕ್ತಾ ಇದ್ದೀಯ, ಅಲ್ಲ ಅಲ್ಲಿ ಹುಡುಕ.
ಅಲ್ಲಿದ್ದಾನೆ ನೋಡು, ಓಲ್ ನಿಂತ್ಕೊಂಡೇನೋ ಹೇಳ್ತಾ ಇದ್ದಾನೆ.
ನೋಡಿದ್ಯಾ?
ಇದು ಎಂಥದ್ದು ಸ್ವಾಮಿ, ಇದೆಲ್ಲ ಏನು?
ಇದೆಲ್ಲ ನಾಟಕ.
ಏನು ನಾಟಕ?
ಹನುಮ ಅಂದು ಕ್ರೌಂಚ ಪಕ್ಷಿಗಳಿಂದಾಗಿ ವಾಲ್ಮೀಕಿ ಮಹರ್ಷಿಗಳಿಗೆ ರಾಮಾಯಣವನ್ನು ಬರೆಯಬೇಕೆಂದು ತಿಳಿತಂತು. ಇಂದು ಶಕುಂತ ಪಕ್ಷಿಯಿಂದಾಗಿ ರಾಮನ ನಾಮಾಯಣ ನಿರ್ಮಾಣ ಆಗಬೇಕಿತ್ತು.
ಅದು ನಿಮ್ಮ ಸಂಕಲ್ಪ.
ನನ್ನ ಸಂಕಲ್ಪ.
ಆದ್ರಿಂದ
ಇದಕ್ಕೆ ನಿನ್ನನ್ನೇ ಬಳಸಿಕೊಂಡೆ.
ಯಾಕೆ?
ರಾಮನ ನಾಮಾಯಣಕ್ಕೆ ನಿನ್ನನ್ನು ಬಿಟ್ಟರೆ ಇನ್ಯಾರಿದ್ದಾರೆ?
ಹೌದೇ?
ರಾಮನ ಪ್ರಿಯ ಭಕ್ತ, ಅಂತರಂಗದ ಪ್ರೀತಿಯವ ಹನುಮ ಬಿಟ್ಟರೆ ಬೇರೆ ಇದ್ದಾರ?
ಅದಕ್ಕೆಲ್ಲ ಕಾರಣರು ಅವರ, ಸೂತ್ರಧಾರಿಗಳು ಅವರ.
ಅವ್ರವ್ರು. ಹೌದೌದು.
ನಾನು ಮಾಡಿದ್ದೇನು?
ಹಾ,
ರಾಮನಾಮದ ಜಪಶಕ್ತಿಯ ಅದರ ಫಲ ಎಷ್ಟು, ಅದರ ಯೋಗ್ಯತೆ ಎಷ್ಟು ಅನ್ನೋದು ಈ ಪ್ರಪಂಚ ಮುಖಕ್ಕೆ ತೋರ್ಪಡಿಸಬೇಕಾಗಿತ್ತು. ಅದಕ್ಕಾಗಿ ಸಮಯ ಸಂದರ್ಭವನ್ನು ನೋಡುತ್ತಿದ್ದಂತಹ ನಾನು ಸರಿಯಾಗಿ ನಿಮಗಾಗಿ ನಾಟಕವನ್ನ ಬರದೆ.
ಇದು ಇಷ್ಟೊಂದು ಪರಿಪಕ್ವತೆಯನ್ನು ಪಡೆಯುವುದಕ್ಕೆ ಏನು ಕಾರಣ?
ಕಾರಣ ಮತ್ಯಾರು ಅಲ್ಲ, ಇದ್ದಾಳಲ್ಲ ನಿನ್ನಮ್ಮ ಸೀತಾದೇವಿ. ಅವಳು ಕೊಟ್ಟಂತಹ ಎರಡು ವರಗಳು ಏನ್ ಗೊತ್ತಾ? ಅವಳ ಹತ್ರನೇ ಕೇಳು.
ನಾರಾಯಣ ನಾರಾಯಣ.
ಸ್ವಾಮಿ, ವನವಾಸದಲ್ಲಿ ನಾವಿರುವಾಗ ಅನುಸೂಯಾದೇವಿ ನನಗೆ ಅನುಗ್ರಹಿಸಿದಂತಹ ನೀತಿ ಪಾಠ, ಪತಿವ್ರತೆಯಾಗಿರುವಂತಹ ಹೆಣ್ಣಿಗೆ ವರ ಕೊಡುವಂತಹ ಶಕ್ತಿ ಇದೆ ಎಂದು ಅದನ್ನು ಈ ಸಂದರ್ಭದಲ್ಲಿ ನಾನು ಬಳಸಿಕೊಂಡೇ ವಿನಃ ಮತ್ತೇನು ನನ್ನದಿಲ್ಲ ಪ್ರಭು.
ಎಲ ಹನುಮನಿ.
ಎನ್ನ ನಾಮದ ನಾಮದ
ಬಲುಹ ಜಗತಿಗೆ
ಪ್ರಕಟಿಸಿದೆ ನೀ, ಬಲುವ ಜಗತಿಗೆ ಪ್ರಕಟಿಸಿದೆ ನೀ. ನಿನ್ನಲ್ಲಿ ವಿರೋಧಿಗಳಿಲ್ಲ, ನಿನ್ನಲ್ಲಿ ವಿರೋಧಗಳಿಲ್ಲ. ಭಕ್ತರ ತಿಲಕ ಬಾ, ಭಕ್ತರ ತಿಲಕ ಬಾಬಾರೆನ್ನುತ್ತಲಿ ಮನ್ನಿಸಿದ. ಆ ಆ ಆ
ಎಷ್ಟು ಏರಿಸಿದ್ರು ಕಡಿಮೆ.
ಹೌದು.
ಯಾಕೆ?
ಯಾಕೆ ಸ್ವಾಮಿ?
ನಿನ್ನಂತ ಭಕ್ತ ಪ್ರಪಂಚದಲ್ಲಿ ಮತ್ತೊಬ್ಬ ಸಿಗಲಿಕ್ಕಿಲ್ಲ.
ಹ
ಭಕ್ತರ ತಿಲಕ ನೀನು ಆಂಜನೇಯ.
ಹ ಭಗವಂತ.
ದಶರಥ ಭೂಪತಿ ನನ್ನಲ್ಲಿ ಮಗನನ್ನ ಕಂಡ, ತಾಯಿ ಕೌಸಲ್ಯಗೆ ಮಗುವಾದೆ, ಸೀತಾದೇವಿಗೆ ಗಂಡನಾದೆ, ಮೂವರು ತಮ್ಮಂದಿರಿಗೆ ಅಣ್ಣನಾದೆ.
ಹೌದು. ಹ ಹ ಹ
ಅದಷ್ಟೇ ಅವರಿಗೆ ಸೀಮಿತ.
ಮತ್ತೆ
ನಿನಗೆ ಸಂಪೂರ್ಣ ನನ್ನನ್ನೇ ನಾನು ನಿನಗೆ ಕೊಟ್ಟಿದ್ದೇನೆ.
ಸಂತೋಷವಾಯಿತು ಸ್ವಾಮಿ. ನಿನ್ನೆ ನುಡಿಯಿಂದ ಸಂತೋಷಗೊಂಡಿರುವ ನಾನು ಕೇಳುವುದಿಷ್ಟೇ, ಇನ್ನೇನು ನನಗೆ ಕಾಯಕ.
ನೋಡು, ರಾಮಾಯಣವನ್ನು ಬರೆದಂತಹ ವಿಶ್ವಾಮಿತ್ರರು, ವಾಲ್ಮೀಕಿ ಮುನಿಗಳು ರಾಮಾಯಣ ಬರೆಯುವುದಕ್ಕೆ ಕಾರಣರಾದ ರಾಮನ ಮಹಿಮೆ ಏನು ಎನ್ನುವುದನ್ನು ಪ್ರಪಂಚಕ್ಕೆ ತೋರಿಸಿದರು.
ಹೌದು.
ಆದರೆ ರಾಮನಾಮದ ಬಲುಹೇನು? ಈ ನಶ್ವರವಾದ ಕಾಯ ನಾಳೆ ಇರುವುದಿಲ್ಲ. ನಾಳಿನ ಜನಕ್ಕೆ ರಾಮನ ಸಂದೇಶ ಏನು, ರಾಮ ಏನು ಎಂದು ತಿಳಿಸುವುದಕ್ಕೆ ನೀ ಬೇಕು. ಚಿರಂಜೀವಿಯಾದ ನೀನು ತಾಯಿಯ ಸೇವೆ ಮಾಡುತ್ತಾ ಅಂಜನಾದ್ರಿಯಲ್ಲಿದ್ದು ಬಿಡು.
ನಮೋ ನಮಃ.
ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ರಾಜಾರಾಮ್ ಸೀತಾರಾಮ್, ರಾಜಾರಾಮ್ ಸೀತಾರಾಮ್, ರಾಮ ರಾಮ. ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್, ಸೀತಾರಾಮ್ ಸೀತಾರಾಮ್. ರಂಗನಾಯಕ ರಾಜೀವಲೋಚನ, ರಂಗನಾಯಕ ರಾಜೀವಲೋಚನ, ರಮಣನೇ ಬೆಳಗಾಯ್ತು ಏಳು ಎಳೆನೋತ ಅಂಗನೇಲ ಕೋಮಿತ ಪತಿಯ ಎಬ್ಬಿಸಿದಳು ಶೃಂಗಾರದ ನಿದ್ರೆ ಸಾಕು ಸಾಕೆನುತ. ವಾಸುದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋದ್ಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ ನಾರಾಯಣ ತೇ ನಮೋ ನಮೋ ನಾರಾಯಣ ನಮೋ ನಮೋ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡ ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.